ಸಮಾಜದಲ್ಲಿ ಎಲ್ಲರನ್ನ ಸರಿಸಮಾನವಾಗಿ ನೋಡುವ ಕಾರ್ಯ ಆಗಬೇಕು. ಇದನ್ನು ಅರಿತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭಾರತಕ್ಕೆ ಸಂವಿಧಾನವನ್ನು ನೀಡಿದ್ದಾರೆ ಎಂದು ಮಾಜಿ ಸಚಿವರು, ವಕೀಲರು ಆದ ಆರ್ ಎನ್ ನಾಯ್ಕ್ ಹೇಳಿದ್ದಾರೆ. ಹೊನ್ನಾವರ ಪಟ್ಟಣದ ನ್ಯೂ ಇಂಗ್ಲಿಷ್ ಸ್ಕೂಲ್ ಆವರಣದಲ್ಲಿ ಜರುಗಿದ ಪ್ರಗತಿಪರ ರಾಜ್ಯ ದಲಿತ ರಕ್ಷಣಾ ವೇದಿಕೆಯ ಜಿಲ್ಲಾ ಯುವ ಒಕ್ಕೂಟದ ಉದ್ಘಾಟನಾ ಸಮಾರಂಭಕ್ಕೆ ಚಾಲನೆ ನೀಡಿ ಮಾತನಾಡಿದರು. ತೋಟದಲ್ಲಿ ಹೇಗೆ ಕಳೆ ಬೆಳೆದಷ್ಟು ಬೆಳೆ ಬೆಳೆಯುವುದಿಲ್ಲ, ಹಾಗೆಯೇ ಈ ಸಮಾಜದಲ್ಲಿ ಸಂಸ್ಕಾರವಂತರು ಬೇಗ ಬೆಳಕಿಗೆ ಬರುವುದಿಲ್ಲ. ವರ್ಷದಿಂದ ಶೋಷಣೆಗೆ ಒಳಗಾಗಿ ಯಾವ ವೇಗದಲ್ಲಿ ಸಮಾಜ ಬೆಳೆಯಬೇಕು ಆ ರೀತಿ ಬೆಳೆದಿಲ್ಲ. ಆದರೆ ಇತ್ತೀಚಿನ ದಿನದ ಬೆಳವಣಿಗೆ ನೋಡಿದಾಗ ಭವಿಷ್ಯದಲ್ಲಿ ರಾಷ್ಟ್ರ ಮುನ್ನಡೆಸುವ ಶಕ್ತಿ ಪಡೆಯುವ ಲಕ್ಷಣ ಈ ಸಮಾಜದವರಲ್ಲಿ ಗೋಚರಿಸುತ್ತಿದೆ. ನನ್ನ ವಕೀಲ ವೃತ್ತಿ ಮೊದಲು ಗುರುತಿಸಿದ್ದು ಈ ಸಮಾಜ ಎಂದು ಹೆಮ್ಮೆಯಿಂದ ಹೇಳುತ್ತೇನೆ. ಜಾತೀಯತೆಯನ್ನು ಹೋಗಲಾಡಿಸಲು ಅಂಬೇಡ್ಕರ್ ಜೊತೆ ಬುದ್ಧ ಹಾಗೂ ಬಸವಣ್ಣನವರು ನಿರಂತರವಾಗಿ ಪ್ರಯತ್ನ ಮಾಡಿದರು. ಈ ಸಮಾಜದವರು ಶಿಕ್ಷಣ ಪಡೆದು ಆರೋಗ್ಯವಂತರಾಗಿ ಮುನ್ನುಗ್ಗುವಂತೆ ಸಲಹೆ ನೀಡಿದರು.
ಭಾರತ ದೇಶದ ಯಾವ ನಾವು ಹಿಂದೂ ಅಂತ ಏನ್ ಕರಿತೇವೆ, ಅವ್ರು ಯಾರೂ ಸಹ ಇಷ್ಟು ಓದಿ ಇಷ್ಟು ಡಿಗ್ರಿಯನ್ನ ಪಡೆದವ್ರು ಇರಲಿಲ್ಲ. ನಾನು ಓದಿ ತಿಳ್ಕೊಂಡಿದ್ದದ್ದು, ನಾನೇನಲ್ಲಿ ಹೆಚ್ಚು ಹೆಗ್ಗಳಿಕೆಗೆ ಏನು ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ನಮ್ಮ ಪಠಾಣ್ ಸರ್ ಅವರು, ನಾನು ಅವ್ರನ್ನ ಆಗಾಗ ನೆನೆಸ್ತಾ ಇರ್ತೇನೆ, ಎಲ್ಲರೂ ಭೇಟಿಯಾದಾಗ ಮಾತಾಡ್ತಾ ಇರ್ತೇವೆ. ಈ ಸಮಾಜದ ಏಳಿಗೆಗಾಗಿ ಆದಷ್ಟು ಅವರು ಹೋರಾಟ ಮಾಡಿದ್ದಾರೆ. ಇವತ್ತು ನೀವು ಇದನ್ನು ನೋಡಿ ಸಂತೋಷ ಪಡಬೇಕು. ಹೋರಾಟ ಮಾಡೋರು ನೀವು ಸಹ. ಬಾಬಾ ಸಾಹೇಬ್ರವರು ಹಾಗೂ ನೀವು ನಾವು ಒಂದ್ ದೃಷ್ಟಿಯಲ್ಲಿ ಸರಿಸಮಾನರು. ಯಾಕಂತಂದ್ರೆ ಅವರು ಬಹಳ ನೋವು ಅನುಭವಿಸಿದ್ದಾರೆ, ನೀವು ಸ್ವಲ್ಪ ಸ್ವಲ್ಪ ನೋವು ಅನುಭವಿಸಿದ್ರಿ. ಆ ವಿಚಾರದಲ್ಲಿ ಸರಿಸಮಾನ. ಅವ್ರೇನು ನೋವು ಅನುಭವಿಸಿದ್ರು, ಅವ್ರು ಹೇಗೆ ಬದುಕು ಬಂದ್ರು ಅನ್ನೋದನ್ನ ಈಗ ಈಗ ಎಲ್ಲ ಕಡೆ ಸಿಗ್ತಾ ಇದೆ. ನಾನು ಅದನ್ನು ಹೆಚ್ಚಿಗೆ ಹೇಳೋಕ್ಕಾಗೋದಿಲ್ಲ. ಗೌತಮ್ ಬುದ್ಧರ ಬಗ್ಗೆ ನೀವು ಓದ್ಕೊಳ್ಬೇಕು ಮತ್ತು ಬಸವೇಶ್ವರರ ಬಗ್ಗೆ ಓದ್ಕೊಳ್ಬೇಕು. ಅವ್ರು ಏನ್ ಮಾಡಿದ್ರು, ಯಾರ್ಯಾರ ಬಗ್ಗೆ ಪ್ರಯತ್ನ ಮಾಡಿದ್ರು, ಈ ಜಾತೀಯತೆಯನ್ನ ತೆಗೆದು ಹಾಕೋದಕ್ಕೆ ಅವ್ರು ಎಷ್ಟು ಪ್ರಯತ್ನ ಮಾಡಿದ್ರು ಅನ್ನೋದೆಲ್ಲ ಅದು ಪುಸ್ತಕದಲ್ಲಿ ಸಿಗ್ತದೆ. ಈಗ ನೀವೆಲ್ಲ ಓದಿದವರಿದ್ದೀರ.
ನೆಹರು ಯುವ ಕೇಂದ್ರ ಮಾಜಿ ಜಿಲ್ಲಾ ಯುವ ಅಧಿಕಾರಿ ರಘುವೀರ್ ಸೂಟರ್ಪೇಟೆ ಮಾತನಾಡಿ, ನಮ್ಮ ಮನೆಯಲ್ಲಿ ಶಿಕ್ಷಣ ಎನ್ನುವ ಜ್ಯೋತಿ ಬೆಳಗಿದಾಗ ಮಾತ್ರ ಶೋಷಣೆಗಳು ಕಡಿಮೆಯಾಗುತ್ತದೆ. ಆದರೂ ತಾರತಮ್ಯ ಅಲ್ಲಲ್ಲಿ ನಡೆಯುತ್ತಿದೆ. ಸಾಮಾನ್ಯ ವರ್ಗದವರಲ್ಲಿಯೂ ಬಡವರಿದ್ದಾರೆ, ಅವರಿಗೂ ಸಹ ಅನ್ಯಾಯವಾಗುತ್ತಿದೆ. ನಾವು ತುಳಿತಕ್ಕೆ ಒಳಗಾದಾಗ ಮೇಲ್ವರ್ಗದ ಜನತೆ ನಮ್ಮ ಬೆಂಬಲಕ್ಕೆ ನಿಂತಿಲ್ಲ. ಅದನ್ನು ಬದಲಾವಣೆ ಮಾಡಬೇಕಾದ ಅನಿವಾರ್ಯತೆ ಇದೆ. ದಲಿತರು ಸ್ವಾಭಿಮಾನಿಗಳಾಗಬೇಕು, ಶಿಸ್ತಿನಿಂದ ಇರಬೇಕು ಎಂದು ಕರೆ ನೀಡಿದರು. ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಯೇಸು ಬೆಂಗಳೂರು ಮಾತನಾಡಿ, ಇಂದು ನಾವು ನಮ್ಮ ಹಕ್ಕು ಪಡೆಯಲು ಹೋರಾಟ ಮಾಡುವುದು ಸಹಜ ಕ್ರಿಯೆಯಾಗಿದೆ. ಇದಕ್ಕೆ ಸಂಘಟನೆ ವೇದಿಕೆ ನೀಡಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಎಲಿಶಾ ಜೆ ಯಲಕಪಾಟಿ ಮಾತನಾಡಿ, ಬಡತನದಿಂದ ಮುಂದೆ ಬಂದು ನಮ್ಮ ಮಕ್ಕಳ ಭವಿಷ್ಯ ರೂಪಿಸಬೇಕು. ನಾವು ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟಗಳಿಂದ ಹಿಂದೆ ಸರಿಯಬಾರದು. ಅಂಬೇಡ್ಕರ್ ಅವರ ಸಿದ್ಧಾಂತಕ್ಕೆ ಎಲ್ಲರೂ ಗೌರವ ನೀಡಿ ಅದನ್ನು ಅಳವಡಿಸಿಕೊಂಡು ನಮ್ಮ ಹಕ್ಕುಗಳನ್ನು ಪಡೆಯಬೇಕು ಎಂದರು. ವೇದಿಕೆಯಲ್ಲಿ ಸಂಘಟನೆಯ ರಾಜ್ಯ ಮಹಿಳಾ ಅಧ್ಯಕ್ಷರಾದ ಸುಮನಾ ಹರಿಜನ್, ಬೆಳಗಾವಿ ವಿಭಾಗೀಯ ಅಧ್ಯಕ್ಷರಾದ ಎಚ್ ಬಿ ಪರಶುರಾಮ್, ವಕೀಲರು ನಿವೃತ್ತ ಉಪನ್ಯಾಸಕರಾದ ಡಾಕ್ಟರ್ ಜಿ ಪಿ ಪಾಟನ್ಕರ್, ಯುವ ಒಕ್ಕೂಟದ ಪಿಶಣ್ಣ ಹರಿಜನ, ಜಿಲ್ಲಾಧ್ಯಕ್ಷರಾದ ತಿಮ್ಮಪ್ಪ ಮುಕ್ರಿ, ಯುವ ಜಿಲ್ಲಾ ಒಕ್ಕೂಟದ ಶಿವಕುಮಾರ್ ಮುಕ್ರಿ, ಸಂಘಟನೆಯ ಸ್ವಾತಿ, ತಾಲೂಕಾ ಅಧ್ಯಕ್ಷ ನಾರಾಯಣ ಮುಕ್ರಿ, ತಾಲೂಕಾ ಮಹಿಳಾ ಅಧ್ಯಕ್ಷೆ ಶೋಭಾ ಮುಕ್ರಿ ಉಪಸ್ಥಿತರಿದ್ದರು. ಸಂಘಟನೆಯ ಮಹಿಳಾ ಜಿಲ್ಲಾಧ್ಯಕ್ಷೆ ಸವಿತಾ ಮುಕ್ರಿ ಸ್ವಾಗತಿಸಿ ಶಿವಕುಮಾರ್ ಮುಕ್ರಿ ವಂದಿಸಿದರು. ಬಿಎಲ್ ಸೃಜನ್ ಕಾರ್ಯಕ್ರಮ ನಿರ್ವಹಿಸಿದರು.